ಇಂಟರ್ನ್ಯಾಷನಲ್ ರೋಡ್ ನೋಡಿ ಹಾಗೆ ಉಂಟು, ಒಂದು ಹೊಂಡ ಉಂಟಾ ನೋಡಿ, ಏನಿಲ್ಲ ಹೊಂಡ ಬಿದ್ದರೆ ಮಾತ್ರ ಇಲ್ಲ ಹೋದ ಅಂತವೆ.
ಅದು ಕಾಂಕ್ರೀಟ್ ಇಲ್ಲಿ ತನಕ ಆಗಿ ಒಂದು ಹದಿನೈದು ವರ್ಷ ಆಯಿತು ಡಬಲ್ ರೋಡ್ ಆಗಿ, ಇಲ್ಲಿಂದ ಮರವೂರು ತನಕ ಆಗುದಿಲ್ಲ.
M L A, minister, C M, P M ಎಲ್ಲ ಹೋಗ್ತಾರೆ. ಹಾಂ, ಅವರಿಗೆ ಕಣ್ಣು ಕಾಣೋದಿಲ್ಲಲ್ಲ.
ಇದೇ ರೋಡಲ್ಲಿ
ಇಂತಹ ಒಂದು ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಈ ರೋ ಇಂತಹ ರೋಡನ್ನು ಕೂಡಲೇ ಶಾಸಕರು ಇದಕ್ಕೆ ಮುತುವರ್ಜಿ ವಹಿಸಿಕೊಂಡು ಇದನ್ನು ಮಾಡಬೇಕಂತ.
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಇದು, ಹಾಂ, ವಿ I P ಓಡಾಡೋ ರೋಡ್ ಇದು, ಎಂತ ಚಂದ ಕಾಣ್ತಾ ಇದೆ ನೋಡಿ. ಹಾಂ, ಒಂದೇ ಒಂದು ಹೊಂಡ ಇಲ್ಲ, ಏನೂ ಇಲ್ಲ. ಇಂಟರ್ನ್ಯಾಷನಲ್ ರೋಡ್ ನೋಡಿ ಹಾಗೆ ಉಂಟು, ಒಂದು ಹೊಂಡ ಉಂಟಾ ನೋಡಿ, ಏನಿಲ್ಲ ಹೊಂಡ ಬಿದ್ದರೆ ಮಾತ್ರ ಇಲ್ಲ ಹೋದ ಅಂತವೆ. ಐದಾರು ತಿಂಗಳಿಂದ ಹಾಗೆ ಉಂಟು, ಆಡಲಿಕ್ಕೆ ಇಲ್ಲ.
ಆಗಲೇ
ಈಗ ಸಂಜೆ ಹಾಕ್ತಾರೆ, ಬೆಳಗ್ಗೆ ಹೋಗುತ್ತೆ. ಹಾಂ, ಅದು ಒಳ್ಳೆ ರಿಪೇರಿ ಅಲ್ಲ.
ನೋಡುದಿಲ್ಲ,
ಯಾರು ನೋಡಿ ಇಷ್ಟು M L A, minister, C M, P M ಎಲ್ಲ ಹೋಗ್ತಾರೆ.
ಇದೇ ರೋಡಲ್ಲಿ
ಹಾಂ, ಅವರಿಗೆ ಕಣ್ಣು ಕಾಣೋದಿಲ್ಲಲ್ಲ.
ರೋಡಲ್ಲಿ
ಇಂದು ಏರ್ಪೋರ್ಟ್ ರೋಡ್ ಅದು ಈ ನಮ್ನೆ ಉಂಡತ್ತೆ. ಇಂದಕ್ಕೆ ಏರ್ಲ ಕೇನ್ನಕ್ಲು ಇಜ್ಜೆರ್. ಇಂದು ನಗರ ಪಾಲಿಕೆಗೆ ಈತಲ ಇಂದು ಇಂತಿದ್ರ ಈ ರೋಡ್ ಒಂಜಿ ರಿಪೇರಿ ಮಲ್ಪುಜಿ. ರಾತ್ರಿ ಪೋನಗಲ ಬನ್ನಗಲ ಎಂಕ್ಲೆಗ್ ಗುರಿ ತೋಜ್ಜಿ. ಈ ಎಂಚ ಈ ರೋಡ್ ದ ಅವಸ್ಥೆ ಎಂಚಿನಂದು ಗೊತ್ತು, ಯಾಪ ರಿಪೇರಿ ಮಲ್ಪುವೆರ ಎಂಕ್ ಗೊತ್ತಾಪುಜಿ. ದಿನಾಲ ಎಂಕ್ಲು ಇಂದಕ್ಕೆ ಕಾವೂರುಗು ಬರೊಂದುಪ್ಪುವ, ರಾತ್ರಿಗ್ಲ ಬರೊಂದುಪ್ಪುವ. ಇಂದಕ್ಕೆ ಎಂಚಿನ ಎಂಕ್ಲೆ ಪನ್ಪಿಂದ ಗೊತ್ತಾಪುಜಿ. ಈ ಮಹಾನಗರ ಪಾಲಿಕೆ ಇತ್ತುದಲ ಇಂದು ಇಂಚಿನ ರೋಡ್ ಅವಸ್ಥೆ ಗೊತ್ತಾಪುಜಿ.
ತುಂಬ ಲೇಟ್ ಆಗ್ತದೆ. ಪ್ಯಾಸೆಂಜರೇ ಜೋರು ಮಾಡ್ತಾರೆ, ಇದು ಎಂಥ ರೋಡ್ ಅಂತ. ಎಷ್ಟು ಸಮಯ ವರ್ಷ ಇದು ನೋಡಿ. ಅದು ಕಾಂಕ್ರೀಟ್ ಇಲ್ಲಿ ತನಕ ಆಗಿ ಒಂದು ಹದಿನೈದು ವರ್ಷ ಆಯಿತು ಡಬಲ್ ರೋಡ್ ಆಗಿ, ಇಲ್ಲಿಂದ ಮರವೂರು ತನಕ ಆಗುದಿಲ್ಲ.
ಆಗುದಿಲ್ಲ.
ಹಾಂ, ಇಲ್ಲ, ಹದಿನೈದು ವರ್ಷ ಇದು ಇದು ಡಬಲ್ ರೋಡ್ ಆಗಿ ಆಗಿದೆ. ಯಾರಿಗೆ ಯಾರ ಹತ್ರ ಕೇಳುದು, ನಮಗೆ ಹೇಳಲಿಕ್ಕೆ ಆಗುದಿಲ್ಲ. ಇವರ M M L A M P ಹತ್ರ, ಎಂ ಪಿ ಅವರೊಂದು ಇದು ಮಾಡಿದ್ದಾರೆ, ನಿತಿನ್ ಗಡ್ಕರಿ ಬಂದು ಅದೊಂದು ಬ್ರಿಡ್ಜ್ ಆಯಿತು ನಮಗೆ, ಅದೊಂದು ಒಳ್ಳೆಯದಾಯಿತು. ಡಬಲ್ ಬ್ರಿಡ್ಜ್, ಒಂದು ಬ್ರಿಡ್ಜ್ ಬಂದ್ ಮಾಡಿದ್ದಾರೆ, ಒಂದು ವರ್ಷ ಆಯಿತು, ಅದೇ ರಿಪೇರ್ ಆಗುದಿಲ್ಲ, ಏನಂತ ಗೊತ್ತಿಲ್ಲ. ಒಂದು ವರ್ಷ ಆಯ್ತು ನೋಡಿ. ಈಗ ಅಲ್ಲಿ ಅಂಶ ಆಗ್ತಾ ಇರ್ತಾರೆ, ಅದರಲ್ಲಿ ಗಾಡಿ ತುಂಬ ಸ್ಲೋ ಆಗ್ತದೆ.
ಮಳೆ ಬರುವ ಕಾರಣ ರೋದು ರೋಡ್ ಹದಗೆಟ್ಟದ್ದು ಸರ್ವಸಾಮಾನ್ಯ.
ಹೌದು.
ಆದರೂ ಸ ಇಲ್ಲಿ ಈ ಕಡೆಯಲ್ಲಿ ಸಚಿವರು, ಶಾಸಕರು ಹೋಗ್ತಾ ಇರ್ತಾರೆ. ನಮ್ಮ ಈ ಏರಿಯಾದ ಶಾಸಕರು ಇದಕ್ಕೆ ಗಮನ ಕೊಡಬೇಕಿತ್ತು. ಮಳೆ ಬರುವುದಾದರೆ ಮಳೆ ಬರುವುದು ಮಳೆಗಾಲದಲ್ಲಿ ಸರ್ವಸಾಮಾನ್ಯ. ಆದರೆ ಇಂತಹ ಒಂದು ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಈ ರೋ ಇಂತಹ ರೋಡನ್ನು ಕೂಡಲೇ ಶಾಸಕರು ಇದಕ್ಕೆ ಮುತುವರ್ಜಿ ವಹಿಸಿಕೊಂಡು ಇದನ್ನು ಮಾಡಬೇಕಂತ. ನೋಡಿ, ಲೈನ್ ಕಟ್ಟಿ ಕಾರು ಬಸ್ಸು ಹೋಗ್ತಾ ಇರ್ತದೆ, ಟೂ ವೀಲರು ಹೋಗ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಇದನ್ನು ಇಲ್ಲಿಯ ಇಲಾಖೆಯವರು ಬಂದು, ಮುಖ್ಯವಾಗಿ ಪಿ ಡಬ್ಲ್ಯೂ ಅವರು, ನಾನು ಮೂರು ಸಲ ಮನವಿ ಕೊಟ್ಟಿದ್ದೇನೆ. ಪಿ ಡಬ್ಲ್ಯೂ ಅವರು ಮನವಿ ಕೊಟ್ಟಿದ್ದಾರೆ, ಅವರು ಮಾಡ್ತೇನೆ ಮಾಡ್ತೇನೆ ಅಂತ ಹೇಳ್ತಾರೆ. ನೋಡುವ, ಇ- ಮಾಡ್ತೇನೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ನೋಡುವ. ಇ- ಇದಕ್ಕೆ ಮುಂಚೆ ಪ್ರತಿ ವರ್ಷ ಆಗ್ತಿತ್ತು, ಆದರೆ ಈ ಸಲ ಮಾತ್ರ, ಈ ವರ್ಷದಲ್ಲಿ ಮಳೆ ಜಾಸ್ತಿ, ವಿಪರೀತ ಮಳೆ ಇದ್ದ ಕಾರಣ ಈ ಸಲ ಸಖತ್ತಾಗಿ ಹೋಗಿಬಿಟ್ಟಿದೆ.
ಎಂಚ ರೋಡ್ ತೂಲೆ, ಎಂಚ ಎಂಚ ಆಪುಂಡು ಎಂಚ ಇಂದು ರೋಡ್ ಪೋರೆ ಆಪುಂಡ ಗಾಡಿ ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಪಾಡೊಂದೇ ಪೋವೊಡು. ಗಾಡಿ ಫುಲ್ ಡ್ಯಾಮೇಜ್ ಬೊಕ್ಕ ಬೊಕ್ಕ ಎಂಚಿನ ಬೊಕ್ಕ ದಾಲ ಮುಲ್ತುರ್ದು ಮಲವೂರು ಏರ್ಪೋರ್ಟ್ ಇಡೆ ಮುಟ್ಟ ಕಣ್ಣ. ಹಾಂ, ಏರ್ಪೋರ್ಟ್ ರೋಡ್ ಅತ್ತೆ, ಮೈನ್ ರೋಡ್ ಅತ್ತೆ ಏರ್ಪೋರ್ಟ್ದ.